ಇತ್ತೀಚೆಗೆ ಚಲವಾದಿ ನಾರಾಯಣಸ್ವಾಮಿ ಅವರ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತರು ಮುಗಿಬಿದ್ದು ಅವರನ್ನು 5 ಗಂಟೆಗಳ ಕಾಲ ದಿಗ್ಬಂಧನ ಹೇರಿದ ಸಂದರ್ಭದಲ್ಲಿ ಕಾರ್ಯಕರ್ತರ ಮನವೊಲಿಸಲು ಹೋದ ಬಿಜೆಪಿ ಮುಖಂಡ ಡಾಕ್ಟರ್ ಅಂಬಾರಾಯ ಅಷ್ಟಗಿ ಅವರ ಮೇಲೆ ಹಲ್ಲೆ ಮಾಡಿರುವ ಕೆಲ ಕಾಂಗ್ರೆಸ್ ಕಾರ್ಯಕರ್ತರನ್ನ ಕೂಡಲೇ ಬಂಧಿಸಬೇಕು ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಡಾಕ್ಟರ್ ಅಂಬಾರಾಯ ಅಷ್ಟಗಿ ತಿಳಿಸಿದರು. Kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ವಿಧಾನ ಪರಿಷತ್ ವಿಪಕ್ಷ ನಾಯಕರ ಮೇಲೆ ಹಲ್ಲೆಗೆ ಯತ್ನಿಸಿದಾಗ ಅದನ್ನು ತಡೆಯಲು ವಿಫಲರಾಗಿರುವ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು. ಇನ್ನು ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಪ್ರಿಯಾಂಕ ಖರ್ಗೆ ಅವರ ವೈಫಲ್ಯಗಳ ಕುರಿತು ವಿಪಕ್ಷದವರು ಮಾತನಾಡಿದ್ರೆ ಅವರ ಮೇಲೆ ಪ್ರಕರಣಗಳು ದಾಖಲಿಸಲಾಗುವುದು. ತಮ್ಮ ವಿರುದ್ಧ ಧ್ವನಿ ಎತ್ತಿದವರ ಮೇಲೆ ಗೂಂಡಾಗಳಿಂದ ಹಲ್ಲೆ ಮಾಡಿಸಿ ಹೆದರಿಸುವ ಪ್ರವೃತ್ತಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಬಿಡಬೇಕು ಎಂದರು.
ಜಿಲ್ಲೆಗೆ 21ನೇ ತಾರೀಕಿಗೆ ನಮ್ಮ ಸಮಾಜದ ನಾಯಕರು, ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಶ್ರೀ ಚಲವಾದಿ ನಾರಾಯಣ ಸ್ವಾಮಿಯವರು Kalaburgiಗೆ ಭೇಟಿ ಕೊಟ್ಟಾಗ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾ ಮಾತಾಡ್ತಾ 2-3 ಸಲ ಅವರು ಅದನ್ನು ಅವಾಯ್ಡ್ ಮಾಡಿದ್ರು. ಆದರೂ ಕೂಡ ಪತ್ರಕರ್ತರ ಪ್ರಶ್ನೆಗೆ ಮತ್ತು ಹೋಯ್ತದು. ಆ ಒಂದು ವಿಷಯವನ್ನು ಅವರು ಅಲ್ಲೇನು ಪ್ರಿಯಾಂಕ್ ಬೆಂಬಲಿಗರು, ಮರಳು ಮಾಫಿಯಾದ ಗುಂಡಾಗಳು ವಿನಾಕಾರಣ ಅವ್ರ ಮೇಲೆ, ಅವ್ರ ಕಾರಿನ ಮೇಲೆ ಮಸಿ ಬಳಿತಕ್ಕಂಥ ಮತ್ತು ಅವರ ಕೊಲೆಗೆ ಸಂಚು ರೂಪಿಸಿ ಪ್ರಯತ್ನ ಮಾಡಿರ್ತಕ್ಕಂಥದ್ದನ್ನು ನೋಡಿಕೊಂಡು ಪ್ರಿಯಾಂಕ್ ಖರ್ಗೆ ಅವರಿಗೆ ನೋವಾಗಿದ್ದರೆ ನಾನು ಆ ಪದವನ್ನು ಹಿಂಪಡಿತೀನಿ, ವಿಷಾದ ವ್ಯಕ್ತಪಡಿಸ್ತೀನಿ ಅಂಥೇಳಿ ಹೇಳಿದಾಗನೂ ಕೂಡ ವಿನಾಕಾರಣ ಮತ್ತೆ ಅವರ ವಿರುದ್ಧ ಅಸಂವಿಧಾನಿಕ ಪದಗಳನ್ನು ಬಳಸಿ ಘೋಷಣೆ ಕೂಗೋದು, ಹೀಯಾಳಿಸೋದನ್ನು ಮಾಡಿರ್ತಕ್ಕಂಥದ್ದು ನೋಡಿದ್ರೆ ಪ್ರಿಯಾಂಕ್ ಅವರು Kalaburgi ಜಿಲ್ಲೆಯನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಬೇಕು, ಇಲ್ಲಿ ಯಾರೂ ಬಂದು ಮಾತಾಡಬಾರ್ದು, ಯಾರೂ ಪ್ರಶ್ನೆ ಮಾಡಬಾರ್ದು ಅಂತಕ್ಕಂಥ ದುರಂಕಾರ, ಡಿಕ್ಟೇಟರ್ಶಿಪ್ಪನ್ನು ಮಾಡ್ತಾಯಿದ್ದಾರೆ. ತಾವು ನೋಡಿರ್ಬೋದು, ಉಮೇಶ್ ಜಾಧವ್ ಅವರು ಲೋಕಸಭಾ ಸದಸ್ಯರಾಗಿ ಸನ್ನತಿ ಅಭಿವೃದ್ಧಿ ಪ್ರಾಧಿಕಾರದ ಒಂದು ನಿಯೋಗ ನಮ್ಮ ಬಸವರಾಜ್ ಬೆಣ್ಣೂರು ಮತ್ತು ಅನೇಕ ದಲಿತ ಮುಖಂಡರ ಜೊತೆಗೆ ಕೇಂದ್ರ ಸಚಿವರನ್ನು ಭೇಟಿಯಾಗಿ ಆ ಸನ್ನತಿ ಬುದ್ಧವಿಹಾರ ಅಭಿವೃದ್ಧಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಭೇಟಿ ಕೊಟ್ಟಾಗ ಅಲ್ಲೂ ಕೂಡ ಸುಮಾರು 200-300 ಜನರನ್ನು ತೊಂದು ಅವ್ರ ವಿರುದ್ಧ ಘೋಷಣೆ ಕೂಗೋದು. ಅಲ್ಲಿ ಅವರು ಬುದ್ಧವಿಹಾರ ವೀಕ್ಷಣೆಗೆ ಹೋಗ್ಯಾರ, ಅಲ್ಲೇನೂ ಗದ್ದಲ ಆಗಿಲ್ಲ.
ಅವರಿಗೆ ಅವಮಾನ ಮಾಡಿ ಕಳಿಸಿದ್ರು. ಮೊನ್ನೆ ಈ ರಾಜ್ಯದ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರು ಅಲ್ಲಿ ಮರಳು ಮಾಫಿಯಾ ನಡೀತಾ ಇದೆ, ಸಾವಿರಾರು ಕೋಟಿ ರೂಪಾಯಿ ಲೂಟಿ ಹೊಡಿತಾ ಇದ್ದಾರೆ ಅಂಥೇಳಿ ಭೇಟಿ ಕೊಟ್ಟಾಗ ಅಲ್ಲೂ ಕೂಡ ಪ್ರಿಯಾಂಕನ ಗುಂಡಾಗಳು ಅವರನ್ನು ಕೂಡ ವಿರೋಧ ಮಾಡೋದ್ರ ಮೂಲಕ, ಘೋಷಣೆಗಳನ್ನು ಕೂಗೋದ್ರ ಮೂಲಕ ಅಲ್ಲೂ ದಬ್ಬಾಳಿಕೆ ತೋರಿಸಿದ್ರು. ಅಂದರೆ ಯಾರೂ ಮಾತೇ ಆಡಬಾರ್ದ ಸರ್ಕಾರದ ವಿರುದ್ಧ? ಯಾರೂ ಪ್ರಶ್ನೆನೇ ಮಾಡಬಾರ್ದ? ಜಿಲ್ಲೆಯಲ್ಲಿ ಅನೇಕ ಸಮಸ್ಯೆಗಳವ. ಆ ಸಮಸ್ಯೆಗಳ ಬಗ್ಗೆ ಇವರೆಲ್ಲ ನಮ್ಮ ನಾಯಕರು ಬಂದು ಪ್ರಶ್ನೆ ಮಾಡಬಾರ್ದ? ವಿರೋಧ ಪಕ್ಷದಲ್ಲಿ ಮತ್ತೆ ಯಾಕಿರ್ಬೇಕು? ಒಂದು ಅಧಿಕೃತ ವಿರೋಧ ಪಕ್ಷ ಇದ್ದಾಗ, ವಿರೋಧ ಪಕ್ಷದ ನಾಯಕರುಗಳು ಮಾತಾಡಿದಾಗ ಅದಕ್ಕೆ ನೀವು ಈ ರೀತಿ ಮಾಡ್ತೀರಿ. ನೀವು ಅಂಬೇಡ್ಕರ್ ವಾದಿಗಳು, ನಾವು ಅಂಬೇಡ್ಕರ್ ಬೆಳೆಸಿದ ಹುಲಿಗಳು ಅಂತ ಹೇಳ್ತೀರಿ. ಇಲ್ಲಿ ಬಂತೆ ಬೋಧಿದಮ್ಮ ಅಂಥೇಳಿ ಮಾಡ್ಬುಳ್ದಾಗಿದ್ದಾರೆ, ವಿಹಾರ ಇದೆ. ಅವರು ಉಮೇಶ್ ಜಾಧವ್ ಅವ್ರ ಜೊತೆ ಕೇಂದ್ರ ಮಂತ್ರಿಗಳಿಗೆ ಭೇಟಿಯಾಗ್ಯಾರ ಅನ್ನೋ ಒಂದೇ ಕಾರಣಕ್ಕಾಗಿ ಸುಮಾರು 10 ವರ್ಷದಿಂದ ಆ ಬುದ್ಧ ವಿಹಾರಕ್ಕೆ ಕರೆಂಟ್ ಕನೆಕ್ಷನ್ ಇಲ್ಲ, ಕತ್ತಲೆಯಲ್ಲಿದ್ದಾರೆ ಅವ್ರು. ಮಾಡ್ಬೂಳು ಒಳಗೆ ಸರ್, ಕತ್ತಲೆ ಒಳಗಿದ್ದಾರೆ ಬಂತೇಜಿಯವರು. ಮಾಡ್ಬೂಳು ಬುದ್ಧ ವಿಹಾರ.
ಸುಬೇದಾರ್ ಕೇರ್ ಆಸ್ಪತ್ರೆ, Kalaburagi. Kalaburagi ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.